ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಅನ್ಕೋತಿದ್ದೀರಲ್ಲ ಯಾವುದೋ ರೆಸಿಪಿ ತೋರಿಸೋದ್ರ ಬದಲು ಇದೇ ಬಂದು ಕುಕ್ಕರ್ಸ್ಕೊಂಡಾಯ್ತಲ್ಲ ಇವತ್ತು ಅಂತ. ಏನೋ ಇವತ್ತು ನಿಮ್ಮ ಜೊತೆ ಕೆಲವೊಂದು ವಿಚಾರಗಳನ್ನು ಹಂಚ್ಕೋಬೇಕು ಅಂತೇಳಿ, ಮಾತಾಡಬೇಕು ಅಂತೇಳಿ ಬಂದಿದ್ದೀನಿ. ಲಾಸ್ಟ್ ಟೈಮ್ ನಾನು ಲೈವ್ ಬಂದಿದ್ದಾಗ ಕೆಲವರು ಕೇಳಿದ್ರಿ ನೀವು, ಹೊಸ ಯೂಟ್ಯೂಬರ್ಸ್ಗೆ ಏನಾದರೂ ಕೂಡ ನೀವು ಟಿಪ್ಸನ್ನು ಕೊಡೋದಾದರೆ ಕೊಡಿ ಅಂತೇಳಿ. ಹಾಗಾಗಿ ಅದು ಆಗುತ್ತೆ. ಆಮೇಲೆ ಕೆಲವೊಂದು ಪ್ರಶ್ನೆಗಳು ಕೂಡ ಕೇಳಿದರು, ಅದಕ್ಕೂ ಕೂಡ ಆನ್ಸರ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಸ್ವಲ್ಪ ನನಗಿಲ್ಲಿ ವಿಸ್ಡಮ್ ಟೀತ್ ಬರ್ತಾಯಿದೆ. ಸೊ ಹಂಗಾಗಿ ಪೇಯ್ನ್ ಇರೋದ್ರಿಂದ ಸ್ವಲ್ಪ ಪೇಯ್ನ್ ಇದೆ ದವಡೆಯಲ್ಲಿ. ಮಾತಾಡ್ಬೇಕಾದ್ರೆ ಏನಾದರೆ ಪ್ರೊನೌನ್ಸಿಯೇಷನಲ್ಲಿ ಪ್ರೊನೌನ್ಸಿಯೇಷನಲ್ಲಿ ಏನಾದರೂ ಸ್ವಲ್ಪ ಮೇಲೆ ಕೆಳಗಾಯಿತು ಅಂತಂದರೆ ಬೇಜಾರಾಗಬೇಡ್ರಿ, ಕ್ಷಮಿಸ್ಬಿಡ್ರಿ. ಇಷ್ಟೊಂದು ನೋವು ಇಟ್ಕೊಂಡು ಅದಕ್ಕೆ ಬಂದಿದೆಯಾ, ನಡೆಯವನು ಯಾವನು ಅಂತ ಬೈಕೆ ಬಿಡ್ರಿ. ಮಾತಾಡಬಹುದು, ಕೆಲವೊಂದು ಪದಗಳು ಸ್ವಲ್ಪ ಉಚ್ಚಾರಣೆಯಲ್ಲಿ ಸ್ವಲ್ಪ ಆಚೆ ಈಚೆ ಆಗ್ಬೋದು ಅಷ್ಟೇ. ಅದಕ್ಕೋಸ್ಕರ ಬಂದಿದ್ದೀನಿ, ಏನು ತೊಂದರೆ ಇಲ್ಲ, ಮಾತಾಡ್ತೀನಿ. ಅದಕ್ಕೂ ಮುಂಚೆ ಯೂಟ್ಯೂಬಲ್ಲಿ ನಾನು ಇತ್ತೀಚೆಗೆ ಕೆಲವೊಂದು ಕಮೆಂಟ್ಗಳನ್ನು ನೋಡ್ತಾ ಇದ್ದೀನಿ. ಅದು ಏನು ಅಂತಂದರೆ, ಕೆಲವರು ಕಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ, ನಾವು ನಿಮ್ಮ ಚಾನಲ್ಗೆ ಕನೆಕ್ಟ್ ಆಗಿದ್ದೀವಿ, ನೀವು ಕೂಡ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ ಅಂತ. ಆಮೇಲಿಂದ ಇನ್ನೊಂದು ಕಮೆಂಟ್ ಏನು ಬಂದಿತ್ತು, ಹಾಂ, ನಮಗೂ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೂ ವಿಸಿಟ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಕ್ಕಂಥದ್ದು ಕೂಡ ಆ ಥರ ಕಮೆಂಟ್ಸ್ಗಳು ಕೂಡ ಹಾಕಿದ್ದಾರೆ. ಆ ಥರ ಕಮೆಂಟ್ಸ್ಗಳನ್ನು ಹಾಕೋದ್ರಿಂದ ನೀವು ಯೂಟ್ಯೂಬ್ ಪಾಲಿಸಿಯನ್ನು, ಅದು ಯೂಟ್ಯೂಬ್ ಪಾಲಿಸಿಗೆ ಅದು ವಿರುದ್ಧವಾಗಿದೆ. ನೀವು ಆ ಥರ ಕಮೆಂಟ್ಗಳನ್ನು ಬೇರೆಯವರ ಅಕೌಂಟಿಗೆ ಹೋಗಿಬಿಟ್ಟು ನಮ್ಮನ್ನು ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸನ್ನು ನೋಡಿ, ಈ ಥರ ನಾವು ನಿಮಗೆ ಕನೆಕ್ಟ್ ಆಗಿದ್ದೇವೆ, ನೀವು ನನಗೆ ಕನೆಕ್ಟ್ ಆಗಿ ಅಂತ ನೀವು ಕಮೆಂಟ್ಗಳನ್ನು ಹಾಕೋದ್ರಿಂದ ನಿಮ್ಮ ಅಕೌಂಟ್ಗೆ ದೊಡ್ಡ ದೊಡ್ಡ ಪ್ರಾಬ್ಲಮ್ ಪ್ರಾಬ್ಲಮ್ಗಳೇ ಬರೋವಂಥ ಚಾನ್ಸಸ್ ಇದ್ದಾವೆ. ಹಾಗಾಗಿ ಈ ಥರ ಕಮೆಂಟ್ಗಳನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ನೀವು ಈ ಥರ ಹಾಕಬಾರ್ದು. ಬೇಕಾದರೆ ನಾನು ನಿಮಗೇನೋ ದಾರಿ ತಪ್ಪಿಸೋದಕ್ಕೆ ಸುಳ್ಳನ್ನು ಹೇಳ್ತಾ ಇಲ್ಲ. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತಂದರೆ ನೀವು ಇದನ್ನು you can check it on Google or you can check it on YouTube as well. ನೀವು ಅಲ್ಲಿ ಹೋಗ್ಬಿಟ್ಟು ಅದೇನು ಯೂಟ್ಯೂಬ್ ಪಾಲಿಸಿ ಏನಿದೆ ನೀವು ಅಲ್ಲೇ ಕೂಡ ಅದನ್ನು ಓದಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ನೀವು ಹಂಗಂದರೆ ನೀವು ಕಮೆಂಟ್ ಮಾಡೋದು ತಪ್ಪಾ, ಕಮೆಂಟ್ ಮಾಡಬಾರ್ದಾ ಅಂತ ಕೇಳೋದ ಕೇಳೋದೇ ಆದರೆ ಹೇಳ್ತೀನಿ, ಖಂಡಿತ ಕಮೆಂಟ್ ಮಾಡಿ. ಆದರೆ ಆ ಕಮೆಂಟು ಸ್ಪ್ಯಾಮ್ ಅಂತ ಕನ್ಸಿಡರ್ ಆಗಬಾರ್ದು ಯೂಟ್ಯೂಬ್ ಪ್ರಕಾರ. ಆ ಥರ ಆಯಿತು ಅಂತಂದರೆ ನೀವು ಕಷ್ಟಪಟ್ಟು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರ್ತೀರ, ಅಕೌಂಟ್ಗೆ ಪ್ರಾಬ್ಲಮ್ ಆಯಿತು ಅಂತಂದರೆ ಖಂಡಿತ ನಿಮಗೆ ಬೇಜಾರಾಗೇ ಆಗುತ್ತೆ ಅಲ್ವಾ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ನಿಮಗೆ ನೀವು ಕಮೆಂಟ್ ಹಾಕಬೇಕು ಅನ್ ಅಂತ ಇದ್ದರೆ ಕಮೆಂಟ್ಗಳು ಹೇಗಿರಬೇಕು ಅಂತಂದರೆ, ನೀವು ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ವಿಡಿಯೋದಲ್ಲಿ ನಿಮಗೆ ಯಾವೆಲ್ಲ ಅಂಶಗಳು ತುಂಬ ಇಷ್ಟ ಆಯಿತು ಆ ಒಂದು ಅಂಶಗಳನ್ನು ನೋಟ್ ಮಾಡಿಬಿಟ್ಟು ಕಮೆಂಟ್ ಹಾಕಿ. ಅಥವಾ ಆ ಒಂದು ರೆಸಿಪಿಗೆ ಅಥವಾ ಯಾವ್ದಾದ್ರು ಬೇರೆ ವಿಡಿಯೋಗೆ ನೀವು ಏನಾದರೂ ಸಲಹೆಗಳನ್ನು ಕೊಡದೆ ಕೊಡದೇ ಆಗಿದ್ದರೆ ಯಾವ ಥರ ಸಲಹೆಗಳನ್ನು ಕೊಡ್ತೀರ ಅದನ್ನು ಉತ್ತಮ ಭಾಷೆಯಲ್ಲಿ ಕೊಡಬೇಕು, ಒಳ್ಳೆಯ ಭಾಷೆಯಲ್ಲಿ. ಈ ಥರ ಇದೆ. ಉದ ಉದಾಹರಣೆಗೆ ಯಾ ನಾನು ಯಾವುದೋ ಒಂದು ಫುಡ್ ರೆಸಿಪಿ ವಿಡಿಯೋನ ನೋಡ್ತೀನಿ, ನನಗೆ ಅದರಲ್ಲಿ ಇಷ್ಟ ಆಯಿತು, ನಾವು ಕೂಡ ಈ ತ ಈ ಥರನೇ ಮಾಡ್ತೀವಿ. ಇದಕ್ಕೆ ಸುಮ್ಮನೆ ತುಪ್ಪ ಕಾಯಿಸೋದನ್ನೇ ತೊಗೊಳ್ಳೋಣ. ನಮ್ಮ ಕಡೆ ಇದಕ್ಕೆ ಅರಿಶಿಣದ ಎಲೆಯನ್ನು ಹಾಕ್ತೀವಿ, ನಮ್ಮ ಕಡೆ ಬೆಳ್ಳುಳ್ಳಿ ಹಾಕ್ತೀವಿ. ನೀವು ಒಂದು ಸಲ ಬೆಳ್ಳುಳ್ಳಿ ಹಾಕಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಏನಾದರೂ ಒಂದು ಈ ಥರ ಕಾಂಪ್ಲಿಮೆಂಟನ್ನು ನೀವು ಕೊಡೋದ್ರಿಂದ ಕೂಡ ಬೇರೆಯವರು ಯಾರಾದರೂ ನಿಮ್ಮ ಕಮೆಂಟನ್ನು ನೋಡಿ ನಿಮ್ಮ ಅಕೌಂಟ್ಗೆ ವಿಸಿಟ್ ಮಾಡಿಬಿಟ್ಟು ವೀಡಿಯೋಸ್ ನೋಡ್ತಾರೆ, ಅವ್ರಿಗೆ ಇಷ್ಟ ಆಯಿತು ಅಂತಂದರೆ ಖಂಡಿತ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಸುಮ್ಮನೆ ಬನ್ನಿ ಅಂತಂದರೆ ಬನ್ನಿ ನೋಡಿ ಮಾಡಿ ಅಂತಂದರೆ ಬರೋದಿಲ್ಲ. ಆ ಥರ ಕೆಲವೊಂದು ಕಮೆಂಟ್ಸ್ಗಳನ್ನು ನಾನು ಹೋಗಿ ನೋಡಿದರೆ ಅವ್ರ ಅಕೌಂಟ್ಗಳಲ್ಲಿ ಏನೂ ಕೂಡ ಇರಲಿಲ್ಲ. ನಾನು ಕೆಲವೊಂದು ಚೆಕ್ ಮಾಡಿದ್ದೀನಿ. ಹಾಗಾಗಿ ಈ ಥರ ತಪ್ಪುಗಳನ್ನು ಮಾಡಿ ನಿಮ್ಮ ಅಕೌಂಟ್ಗೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಅದು ಕೂಡ ನೀವು ಲಾಸ್ಟು ಲೈವಲ್ಲಿ ಕೇಳಿದ್ರಿ, ಹೊಸ ಯೂಟ್ಯೂಬರ್ಸ್ಗೆ ಅಥವಾ ಈಗಾಗಲೇ ಇರ್ತಕ್ಕಂಥ ಯೂಟ್ಯೂಬರ್ಸ್ಗೆ ನೀವೇನಾದರೂ ಟಿಪ್ಸ್ ಕೊಡೋದಾದರೆ ಕೊಡಿ ಅಂತ ಕೇಳಿದ್ದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ನಿಮಗೇನು ಕೆಟ್ಟದ್ದು ಮಾಡಬೇಕು ಅಂತ ಹೇಳ್ತಾ ಇಲ್ಲ. ನೀವು ಇದನ್ನು ಚೆಕ್ ಮಾಡ್ಕೋಬಹುದು. ಕಮೆಂಟ್ಗಳನ್ನು ಹಾಕಿ, ಆ ಕಮೆಂಟ್ಗಳು ನಿಮ್ಮ ಅಕೌಂಟ್ಗೆ ಯಾವುದೇ ರೀತಿ ಪ್ರಾಬ್ಲಮನ್ನು ಕೊಡಬಾರ್ದು, ಆ ಥರ ಹಾಕಿ. ಅವಾಗ ನೀವು ಇದನ್ನು ಹಾಕೋದು ಸೇಮು, ಅದು ಹಾಕೋದು ಸೇಮ್. ನೀವು ಆ ಥರ ಹಾಕಿದಾಗ ಏನಾಗುತ್ತೆ, ಖಂಡಿತ ಯಾರಾದರೂ ನೋಡ್ದಂಥವ್ರು ನಿಮ್ಮ ಆ ಒಂದು ಅಕೌಂಟ್ಗೆ ವಿಸಿಟ್ ಮಾಡಿಬಿಟ್ಟು ನಿಮ್ಮ ವೀಡಿಯೋಸ್ ಇಷ್ಟ ಆಯಿತು ಅಂತಂದರೆ ಖಂಡಿತ ಅದನ್ನು ಲೈಕ್ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಹೇಳೋಣ ಅಂತ ಬಂದೆ, ಯಾರೂ ಕೂಡ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಮತ್ತು ಇನ್ನೊಂದು ಮುಂದಿನ ವಿಚಾರಕ್ಕೆ ಬರೋಣ. ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಹೇಳಿ, ನಿಮ್ಮ ನಿಮ್ಮ ಹಿನ್ನೆಲೆಯನ್ನು ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ನನಗೆ ಹೇಳಬಾರ್ದು ಅಂತ ಏನಿಲ್ಲ. ನನ್ನ ಪ್ರಕಾರ ನಾನು ಇದುವರೆಗೂ ಇನ್ಸ್ಟಾದಲ್ಲಾಗ್ಬೋದು, ಬೇರೆ ಫೇಸ್ಬುಕ್ಕಲ್ಲಾಗ್ಬೋದು, ನಾನೇನು ಬೇರೆಯವ್ರಿಗೆಲ್ಲ ಏನು ರೆಕಮೆಂಡ್ ಮಾಡಿದ್ದೆ ಅಂತಂದರೆ, ನಮ್ಮ ವೈಯಕ್ತಿಕ ಜೀವನವನ್ನು, ಅಂದರೆ ನಮ್ಮ ಖಾಸಗಿ ಜೀವನವನ್ನು ಈ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಹಂಚ್ಕೊಳ್ಳಬಾರದು ಅಂತ ನಾನು ಹೇಳಿದ್ದೆ. ಅದು ಯಾಕೆ ಅಂತಂದರೆ ಅಷ್ಟು ಸರಿಯಾಗಿ ಬರೋದಿಲ್ಲ. ನಾವೇನಂತ ಮಹಾ ಸಾಧಕರಲ್ಲ. ನಮ್ಮ ಒಂದು ಜೀವನ ಚರಿತ್ರೆ ನಿಮಗೆ ಉಪಯೋಗ ಆಗುತ್ತೆ, ನಮ್ಮ ಒಂದು ನೋವು ನಲಿವುಗಳಿಂದ ನೀವು ಪಾಠ ಕಲಿತೀರ ಅನ್ನೋದಕ್ಕೆ ನಾವೇನು ಮಹಾನ್ ಸಾಧಕರು ಅಲ್ಲ, ನಾವು ಸಾಮಾನ್ಯ ಮನುಷ್ಯರೇ. ಹಾಗಾಗಿ ಸುಮ್ಮನೆ ಏನೋ ಒಂದು ಎಲ್ಲದನ್ನು ಹೇಳ್ಕೊತ ಹೋದರೆ ನಿಮಗೆ ಇಷ್ಟ ಆಗಲ್ಲ, ಅದು ನಿಮ್ಗೆ ಒಂದು ಸ್ವಲ್ಪ ಅಭಾಸ ಅಂತ ಅನ್ನಿಸ್ಬೋದು. ಹಾಗಾಗಿ ನಾನು ಅದನ್ನು ಅವಾಯ್ಡ್ ಮಾಡಿ ಅವಾಯ್ಡ್ ಮಾಡಿದೆ ಅಷ್ಟೇ, ಮಾಡ್ತಿದ್ದೀನಿ. ಬೇರೆಯವ್ರಿಗೂ ನಾನು ರೆಕಮೆಂಡ್ ಮಾಡಲ್ಲ ಅದನ್ನು. ಏನೋ ಒಂದು ಈ ಒಂದು ಸೋಷಿಯಲ್ ಮೀಡಿಯಾ ಜೀವನ ಹೆಂಗೆ ಅಂದರೆ ಒಂದು ವೇದಿಕೆ, ನಮ್ಮ ಪಾತ್ರ ಬಂದಾಗ ಬರ್ತೀವಿ, ಕುಣಿತೀವಿ, ಓಡೋಗ್ತೀವಿ ಅಷ್ಟೇ. ಹಂಗೆ ಇದ್ದರೆ ಒಳ್ಳೇದು ಅಂತ ಅನಿಸುತ್ತೆ. ಆದರೆ ನೀವು ಕೇಳ್ತಿರೋ ಉದ್ದೇಶ ನನಗೆ ಗೊತ್ತಾಯಿತು, ನಿಮಗೆ ತುಂಬ ಖುಷಿಯಾಗಿದೆ ಈ ಥರ ಎಲ್ಲ ಮಾಡ್ತಿರೋದು. ಹಾಗಾಗಿ ನೀವು ಕೇಳಿದ್ದೀರ ಹಂಗಂತೇಳಿ ನೀವು ಕೇಳಿರೋ ತಪ್ಪು ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ. ಅದನ್ನು ನಾನು ಟೈಮ್ ಬಂದಾಗ ಖಂಡಿತ ನಾನು ನಿಮಗೆ ಎಲ್ಲದನ್ನು ಪ್ರತಿಯೊಂದು ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೀವು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಖುಷಿಯಾಗಿರಿ ಅಂತೇಳಿ ನಾನು ನಿಮ್ಮನ್ನು ನಿಮ್ಮ ಹತ್ರ ನಾನು ಕೇಳ್ಕೊತೀನಿ.
ಆಮೇಲೆ ಇನ್ನೊಂದು ಕೆಲವೊಂದು ಪ್ರಶ್ನೆಗಳೇನಪ್ಪ ಅಂತಂದರೆ, ನಾನು ಕೆಲವೊಂದು ಕವನಗಳನ್ನು ನನ್ನ ತಲೆಗೆ ಬಂದಂತಹ ಕೆಲವೊಂದು ಕವನಗಳಾಗಬಹುದು, ಪುಟ್ಟ ಕತೆಗಳಾಗ್ಬೋದು, ಲೇಖನಗಳಾಗ್ಬೋದು, ನಾನು ಯೂಟ್ಯೂಬ್ನಲ್ಲಿ ನಾನು ಪ್ರಕಟ ಮಾಡ್ತಾ ಇರ್ತೀನಿ ಕಮ್ಯುನಿಟಿ ಸೆಕ್ಷನಲ್ಲಿ. ಕೆಲವರು ನನ್ನ ಅದನ್ನು ನನ್ನ ವೈಯಕ್ತಿಕ ನೋವು ಅಂತ ಅಂದ್ಕೋತೀರ, ಅದು ನನ್ನ ವೈಯಕ್ತಿಕ ನೋವಲ್ಲ. ಅದು ನಾನು ಸಮಾಜಕ್ಕೆ, ಸಮಾಜ ಹೇಗಿದೆ, ಸಮಾಜದಲ್ಲಿ ಜನಗಳು ಹೇಗಿದ್ದಾರೆ, ಅವರ ಮನಸ್ಸುಗಳು ಹೇಗಿದ್ದಾವೆ, ಅವರ ಮನಸ್ಸಿನ ತೊಳಲಾಟಗಳು ಹೇಗಿದ್ದಾವೆ, ಅದನ್ನು ಒಂದು <clears throat> ಗಮನದಲ್ಲಿಟ್ಕೊಂಡು ನಾನು ಅದಕ್ಕೊಂದು ಎಲ್ಲೋ ಕೇಳಿದ್ದು, ಎಲ್ಲೋ ನೋಡಿದ್ದು, ಅಂತಹ ಒಂದು ನೋವುಗಳಿಗೆ ನಾನು ಅಕ್ಷರ ರೂಪವನ್ನು ಕೊಡ್ತೀನಿ. ಅದು ನಾನು ವೈಯಕ್ತಿಕವಾಗಿ ಆಗಿರಬೇಕು ಅಂತ ಏನಿಲ್ಲ. ಹಾಗಾಗಿ ನೀವು ಅದನ್ನೆಲ್ಲದನ್ನು ಕೂಡ ಹಾಗೆ ಆಸ್ವಾದಿಸಿ ಅಷ್ಟೇ. ಅದು ನಾನು ನನ್ನ ನನಗೆ ನೋವುಗಳಿಲ್ಲ ಅಂತಲ್ಲ, ನೋವುಗಳಿಲ್ಲದೆ ಇರತಕ್ಕಂಥ ಮನುಷ್ಯ ಯಾರೂ ಕೂಡ ಇಲ್ಲ. ಎಲ್ಲರಿಗೂ ಕೂಡ ಅವ್ರದ್ದೇ ಆದಂತಹ ಕಷ್ಟ ಸುಖಗಳಿದ್ದಾವೆ. ಹತ್ತು ಸಾವಿರ ತಗೊಳೋನ್ಗೆ ಹತ್ತು ಸಾವಿರಕ್ಕೆ ಸರಿಯಾದ ಸಮಸ್ಯೆಗಳಿದ್ದಾವೆ, ಹತ್ತು ಲಕ್ಷ ತಗೊಳ್ಳೋನಿಗೆ ಹತ್ತು ಲಕ್ಷಕ್ಕೆ ಸರಿಯಾಗಿರೋ ಸಮಸ್ಯೆಗಳಿದ್ದಾವೆ. ಇಲ್ಲಿ ಯಾರೂ ಕೂಡ ಕಷ್ಟ ಇಲ್ದಂಗೆ ನೆಮ್ಮದಿಯಾಗಿ ಸುಖವಾಗಿದ್ದಾರೆ ಅಂತ ಯಾರೂ ಇಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರಿಗೂ ಕೂಡ ಕಷ್ಟಗಳಿದ್ದೇ ಇರ್ತವೆ. ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ, ಎರಡೂ ಕೂಡ ಇದ್ದೇ ಇರುತ್ತೆ. ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗೋದು ಬರೋದು ಇವೆಲ್ಲ ಜೀವನದಲ್ಲಿ ಎಲ್ಲರ ಜೀವನದಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ನನಗೂ ಕೂಡ ನೋವುಗಳಿದ್ದಾವೆ, ಎಲ್ಲರಿಗೂ ಇರುತ್ತೆ. ಆದರೆ ನಾನು ಭಾವನೆಗಳಿಗೆ ನಾನು ದಾಸನಾಗಿಲ್ಲ. ನನ್ನ ಭಾವನೆಗಳನ್ನು ಕಟ್ಟಿ ಹಾಕೋದು, ಅವನ ಎಡೆಮುರಿ ಕಟ್ಟೋದು ನನಗೆ ಗೊತ್ತಿದೆ. ಹಾಗಾಗಿ ನಾನು ಎಲ್ಲದಕ್ಕೂ ಕೊರಗ್ತಾ ಕೂತ್ಕೊಳ್ಳೋದಿಲ್ಲ. ಯಾವಾಗಾದ್ರೂ ಬೇಜಾರಾಯಿತು ಅಂತಂದರೆ ಯಾವ್ದಾರ ಒಂದು ಒಳ್ಳೆ ಪಿಕ್ಚರ್ ನೋಡ್ತೀನಿ, ಏನೋ ಒಂದು ನೋಡ್ತೀನಿ, ಅದು ಕಳ್ಕೊತೀನಿ ಅಷ್ಟೇ. ಆ ಥರ ಎಲ್ಲ ನಾನು ಅದನ್ನೇ ಡೀಪಾಗಿ ಯೋಚನೆ ಮಾಡಿಕೊಂಡು ತಲೆ ಕೆರ್ಕೊಂಡು ಕೂತ್ಕೊಳ್ಳೋದಿಲ್ಲ. ನಿಮಗಾದರೂ ಹೇಳೋದು ಅದನ್ನೇ. ನಾನು ಈ ಈ ಒಂದು ವಿಡಿಯೋದಲ್ಲಿ ಅದೇ ಸಂದೇಶ ಕೊಡಬೇಕು ಅಂತ ಬಂದಿದ್ದೀನಿ. ಯಾಕಂದರೆ ತುಂಬ ಜನ ಮಾನಸಿಕವಾಗಿ ತುಂಬ ನೋವನ್ನು ಅನುಭವಿಸ್ತಾ ಇದ್ದಾರೆ. ನೀವು ಜಾಸ್ತಿ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾಕಂತಂದರೆ ಇರೋದೇ ನಾವೇನು ಒಂದು ಇನ್ನೂರು ವರ್ಷ ಮುನ್ನೂರು ವರ್ಷ ಇರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಒಂದು ಜನ್ರೇಷನ್ನು ಅಬ್ಬಬ್ಬ ಅಂತಂದರೆ ಒಂದು ಐವತ್ತು ಅರವತ್ತು ವರ್ಷ ಇದ್ದರೆ ಹೆಚ್ಚು. ನಾವೀಗ ತಿನ್ನೋ ಐಟಮ್ಸ್ಗಳು, ನಮಗಿರೋ ಈ ಒಂದು ವಾತಾವರಣಕ್ಕೆ ನಿಮಗೆ ಗೊತ್ತಾಯ್ತಲ್ವ, ವಿಷ ಕುಡ್ದು ಮಕ್ಕಂಡ್ರು ಹೆಚ್ಚು ಕಡಿಮೆ ಎದ್ದಾಗೆದ್ದು ಕಾಫಿ ಟೀ ಕಾಸಿ ಕುಡಿತೀವಿ. ಕೆಲವೊಂದು ಐಟಮ್ಸ್ಗಳು ತಿಂದರೆ ಎದ್ದೇಳ್ತೀವಿ ಅನ್ನೋ ಗ್ಯಾರಂಟಿನೇ ಇರೋದಿಲ್ಲ. ಅಷ್ಟು ಟಾಕ್ಸಿಕ್ ಆಗಿದ್ದಾವೆ ಫುಡ್ ಐಟಮ್ಸ್ ಆಗ್ಬೋದು, ಏನಾದರೂ ಆಗ್ಬೋದು, ಎಲ್ಲನೂ ಹಂಗೆ ಕಲಬೆರಕೆ ಆಗಿ ಹೋಗ್ಬಿಟ್ಟಿದೆ. ಹಂಗಾಗಿ ನಮ್ಮ ಒಂದು ಆಯುಷ್ಯ ಅಂತಕ್ಕಂಥದ್ದು ಅರುವತ್ತು ವರ್ಷ ಇದ್ದರೆ ಅದೇ ಹೆಚ್ಚು ಅಂತ ಅನಿಸ್ಬಿಡುತ್ತೆ ನನಗೆ ಒಂದು ಟೈಮು. ಅದಕ್ಕೋಸ್ಕರ ಯಾವುದಕ್ಕೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಮನುಷ್ಯರಾಗಿ ಹುಟ್ಟಿದ ಮೇ ಒಂದು ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮಗೇನು ನಮ್ಮ ಪಾಲಿಗೆ ಏನು ಬಂದಿದೆ ಅದನ್ನು ಅನುಭವಿಸ್ಲೇಬೇಕು. ಅದನ್ನ ವಾಸ್ತವನ ಒಪ್ಕೊಳ್ಳೇಬೇಕು. ವಾಸ್ತವವನ್ನು ಒಪ್ಪಿಕೊಳ್ಳದೆ ಇದ್ದಾಗ ಏನಾಗುತ್ತೆ, ನಮಗೆ ಜಾಸ್ತಿ ಮನಸ್ಸಿಗೆ ನೋವಾಗುತ್ತೆ. ಏನಿದೆಯೋ ಅದನ್ನ ಒಪ್ಕೋಬೇಕು, ಬಂದಿದ್ದು ತೊಗೋಬೇಕು, ಅದು ಕಹಿನೋ ಸಿಹಿನೋ ಗೊತ್ತಿಲ್ಲ, ಗುಳುಮ್ ಅನ್ಸ್ಬೇಕು, ಹೋಗ್ತಾ ಇರಬೇಕಷ್ಟೆ.
ಯಾವುದನ್ನು ಜಾಸ್ತಿ ಸೀರಿಯಸ್ ತಗೊಳಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ಬದುಕು ನಮಗೆ ಮೋಸ ಮಾಡಿದರೂ ಕೂಡ ಸಾವು ಮೋಸ ಮಾಡೋದಿಲ್ಲ. ಒಂದಲ್ಲ ಒಂದಿನ ಅದು ನಮ್ಮನ್ನು ಭೇಟಿ ಆಗೇ ಆಗುತ್ತೆ. ಅಲ್ಲಿವರೆಗೂ ಕೂಡ ನಾವು ಸೋಲ್ದೆ ಹೋರಾಡಬೇಕು, ಎದುರಿ ಬೆನ್ನು ತೋರಿಸಿ ಇದನ್ನು ಮಾಡ್ಕೋಬಾರ್ದು. ತುಂಬ ಜನ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋದು ಇವೆಲ್ಲ ನೋಡ್ತಾ ಇರ್ತೀವಿ. ಅದು ತುಂಬ ದೊಡ್ಡ ತಪ್ಪು. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಈ ಜನ್ಮದಲ್ಲಿ ಏನಿದೆಯೋ ಅದನ್ನು ಅನುಭವಿಸ್ಲೇಬೇಕು, ಅದನ್ನು ತೀರಿಸಲೇಬೇಕು. ಈ ಜನ್ಮದಲ್ಲಿ ನಾವು ತೀರಿಸಿಲ್ಲ ಅಂದರೆ ಅದಕ್ಕೆ ಇನ್ನೊಂದು ಜನ್ಮ ಎತ್ತಲೇಬೇಕಾಗುತ್ತೆ. ಹಾಗಾಗಿ ನಮಗೆ ದೇವ್ರು ಕೊಟ್ಟಿರೋ ಈ ಜೀವನ ನಾವು ಅದನ್ನ ಹಿಂಸೆ ಮಾಡಬಾರ್ದು. ನಾವು ಅದಾಗೆ ಅದು ಸಾವು ಬರೋವರೆಗೂ ನಾವು ಅದನ್ನು ಬರ್ಮಾಡ್ಕೋಬಾರ್ದು ನಾವಾಗೆ ನಾವು, ಅಲ್ವಾ? ಅದಕ್ಕೋಸ್ಕರ ನೀವು ಯಾವುದನ್ನು ಕೂಡ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನಾವು ಸಾವಿರ ವರ್ಷ ಇಲ್ಲಿರೋಕ್ಕೆ ಬಂದಿಲ್ಲ, ಸ್ವಲ್ಪ ದಿನ ಇರ್ತೀವಿ ಅಷ್ಟೇ. ಹಾಗಾಗಿ ನೀವು ಆರಾಮಾಗಿ ಖುಷಿಯಾಗಿರಿ. ನಿಮ್ಮನ್ನು ನೀವು ನಾನು ಪ್ರತಿಯೊಂದು ವಿಡಿಯೋದಲ್ಲೂ, ನನ್ನ ಕವನಗಳಲ್ಲೂ, ಲೇಖನಗಳಲ್ಲೂ, ಕತೆಗಳಲ್ಲೂ ನಾನು ಹೇಳೋದು, ನಿಮ್ಮನ್ನು ನೀವು ಚೆನ್ನಾಗಿಟ್ಕೊಳ್ಳಿ, ನಿಮ್ಮ ದೇಹವನ್ನು ಚೆನ್ನಾಗಿಟ್ಕೊಳ್ಳಿ, ನಿಮ್ಮನ್ನು ನೀವು ಪ್ರೀತಿಸಿ ಅಂತ ಯಾಕೆ ಹೇಳ್ತೀನಪ್ಪ ಅಂದರೆ, ನೀವು ಎಷ್ಟು ದಿನ ಚೆನ್ನಾಗಿರ್ತೀರೋ ಅಷ್ಟೂ ದಿನ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೋ ಚಿಂತೆಗಳು, ಯಾರೋ ಮೂರನೇ ವ್ಯಕ್ತಿ, ಯಾರೋ ಕೆಲ್ಸಕ್ಕೆ ಬರ್ದಿರೋರ ಬಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು ಇದು ಮಾಡಿಕೊಂಡು ನೀವು ಕೊರಗ್ತಾ ಇದ್ದೀರಾ ಅಂತಂದರೆ, ಅವ್ರ ಪಾಡಿಗೆ ಅವರೆಲ್ಲ ಆರಾಮಾಗಿ ಎಲ್ಲೋ ಒಂದು ಕಡೆ ಅವ್ರು ಚೆನ್ನಾಗಿದ್ದಾರೆ, ಬಟ್ ನೀವು ಇಲ್ಲಿ ಕೊರಗ್ತಾ ಇದ್ದೀರಾ ಅಂದರೆ ಅದಕ್ಕೆ ಅರ್ಥನೇ ಇರೋದಿಲ್ಲ ಅಲ್ವಾ? ನಿರೀಕ್ಷೆಗಳನ್ನ ಇಟ್ಕೋಬೇಡಿ. ಇದಕ್ಕೆ ಈ ಎಲ್ಲ ನೋವುಗಳಿಗೂ ಕಾರಣ ಏನು ಅಂತಂದರೆ, ನಾವು ನಮ್ಮ ಮನಸ್ಸಲ್ಲಿದೆ, ನಾವು ಒಬ್ರಿಗೆ ಏನು ಕೊಡ್ತೀವೋ ಅದೇ ನಮಗೆ ವಾಪಸ್ ಬೇಕು. ನಾವಿಷ್ಟು ಏನೋ ಕೊಡ್ತಾಯಿದ್ದೀವಿ ಪ್ರೀತಿ ಅಂತಂದರೆ ಅವ್ರು ಇಷ್ಟೇ ಕೊಡಬೇಕು, ಅದೇ ಬೇಕು, ಇಷ್ಟೇ ಕೊಡಬೇಕು ಅಂತ. ಅವ್ರು ಇಷ್ಟು ಕೊಟ್ಟರು ಅಂತಂದರೆ ನಮಗೆಲ್ಲ ಬೇಜಾರು, ಸಿಟ್ಟು, ನಾನು ಇಷ್ಟು ಕೊಟ್ಟಿದ್ದೆ ಅವ್ರು ಇಷ್ಟು ಕೊಟ್ಟರು ಅನ್ನೋ ಥರ ಅಲ್ವಾ? ಆ ಥರ ನಿರೀಕ್ಷೆಗಳನ್ನ ಇಟ್ಕೋಬೇಡಿ. ನಿಮಗೆ ಇಷ್ಟು ಕೊಡೋಕ್ಕೆ ಸಾಧ್ಯ ಇದೆ ಪ್ರೀತಿ ಅಂದರೆ ನೀವು ಅಷ್ಟು ಕೊಡಿ, ವಾಪಸ್ ಬಂದಿಲ್ಲ ಅಂತಂದರೆ ಬೇಡ ಅದು ಅಲ್ವಾ? ಬೇಡ ಅದು. ಅವ್ರು ಕೊಟ್ಟಿಲ್ಲ ಅಂತಂದರೆ ಆ ಥರದ್ದು ಬಲವಂತವಾಗಿ ತಗೊಳ್ತಕ್ಕಂಥ ಯಾವುದೇ ಪ್ರೀತಿ, ಅಭಿಮಾನ, ಪ್ರಶಂಸೆಗಳು ಇದು ಯಾವುದೂ ಬೇಕಾಗಿಲ್ಲ ನಮಗೆ. ನಿನಗೆ ಕೊಡಲಿಕ್ಕೆ ಆಸೆ ಇದೆ, ನಿನಗೆ ಕೊಡಲಿಕ್ಕೆ ಮನಸ್ಸಿದೆ, ನೀನು ಪರಿಶುದ್ಧವಾದ ಪ್ರೀತಿ, ಪ್ರೇಮ ಎಲ್ಲವನ್ನೂ ಕೊಡ್ತಾ ಇದೀಯಾ, ಅವರು ಅದಕ್ಕೆ ಅಷ್ಟೇ ಸಮನಾಗಿ ಕೊಡ್ತಾ ಇಲ್ಲ ಅಂದರೆ ಬಿಟ್ಟಾಕಿ, ನಿಮ್ಮ ಪ್ರೀತಿಗೆ ಅವರು ಯೋಗ್ಯರಲ್ಲ ಅಂತ ಅರ್ಥ ಅಷ್ಟೇ. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಜೀವನ ಅನ್ನೋದು ಹೆಂಗಪ್ಪ ಅಂದರೆ ನಾವೇನು ಕೊಡ್ತೀವೋ ನಮ್ಗೆ ಅದೇ ಎಕ್ಸಾಕ್ಟಾಗಿ ಸಿಗೋದಿಲ್ಲ. ಅದಕ್ಕಿಂತ ಜಾಸ್ತಿನೂ ಸಿಗ್ಬೋದು, ಅದಕ್ಕಿಂತ ಕಡಿಮೆನೂ ಸಿಗ್ಬೋದು, ಏನು ಸಿಗ್ದೇ ಇರ್ಬೋದು. ಜೀವನ ಅಂತಂದರೆ ಇದೇನೆ. ಈಗ ನೋಡಿ, ಯಾವುದೋ ಒಂದು ಮಗುನ ನಾವು ಸಾಕಿರ್ತೀವಪ್ಪ, ಚಿಕ್ಕ ಮಗುನ ಎತ್ತಿ ಆಡಿಸಿ ಸಾಕಿರ್ತೀವಿ. ಅವು ಆಗ ಈಗ ಅಷ್ಟೊತ್ತಿಗೆ ನಮಗೇನೋ ಉದ್ದ ಎತ್ತರಪ್ಪ ಬೆಳೆದು ನಿಂತು ಬಿಡ್ತವೆ. ನಾವು ಅವ್ರ ಹತ್ರ ಹೋಗಿ ಕೇಳೋಕ್ಕಾಗಲ್ಲ, ಏ ತೆಗಿ, ನಾನು ನಿನ್ನ ಸಣ್ಣ ಇದ್ದ ನಾನು ಎತ್ಕೊಂಡೆಲ್ಲ ಓಡಾಡಿದ್ದೀನಪ್ಪ, ಈಗ ನನ್ನ ಎತ್ಕೊಂಡು ಓಡಾಡು ನೀನು, ನಾನು ಯಾವಾಗ ನಿನಗೆ ಎತ್ತಿ ಎತ್ಕೊಂಡು ಓಡಾಡಿದ್ದೀನಿ, ನಾನು ಎತ್ಕೊಂಡು ಓಡಾಡು ನೋಡು ಅಂತ ಕೇಳೋಕ್ಕಾಗಲ್ಲ. ನಾನು ನಿನ್ನನ್ನು ಜೋಲೆಗೆ ಹಾಕಿ ಮಲಗಿಸಿದ್ದೆ, ಈಗ ನನ್ನನ್ನು ಜೋಲೆಗೆ ಹಾಕಿ ಮಲಗಿಸ್ ನೀನು ಅಂತ ಆ ಥರ ಎಲ್ಲ ಕೇಳೋಕ್ಕಾಗಲ್ಲ. ನಾವು ನಾವೇನು ಕೊಟ್ಟಿದ್ದೀವಿ ಅದನ್ನು ಇನ್ನೊಬ್ಬರಿಂದ ಅದೇ ಅದನ್ನೇ ನಾವು ಪಡೆಯೋದಕ್ಕೆ ಆಗಲ್ಲ. ಆ ಅವಾಗ ಏನಾಗುತ್ತಪ್ಪ ಅಂದರೆ, ನಾವು ಕೊಟ್ಟಿರೋ ಪ್ರೀತಿನೇ ಬೇರೆ, ಅವು ಆ ಮಕ್ಕಳಿಗೆ ನಾನು ನಿನ್ನ ಎತ್ತಿ ಆಡಿಸಿ ಬೆಳೆಸಿದ್ದೆ ಅಂತಂದರೆ ಅವಕ್ಕೇನೋ ಸಂತೋಷ ಮನಸ್ಸಲ್ಲಿ. ನಾವು ಎತ್ತಿ ಆಡಿಸಿರ್ತಕ್ಕಂಥ ಮಕ್ಕಳು ಎಷ್ಟು ಚೆನ್ನಾಗಿ ಬೆಳೆದು ದೊಡ್ಡವರಾಗಿದ್ದಾರೆ ಅನ್ನೋದು ನಮಗೆ ಸಂತೋಷ. ಅದು ಅಂದರೆ ನಾವೇನು ಕೊಟ್ಟಿದ್ದೀವೋ ಅದು ನಮ್ಗೆ ವಾಪಸ್ ಸಿಗದೇ ಇದ್ದರೂ ಕೂಡ ಆ ಒಂದು ಪರಿಶುದ್ಧವಾದ ಪ್ರೀತಿ ಏನಿದೆ ಅದು ಅದು ಬೇರೆ ಬೇರೆ ಅಲ್ವಾ, ಸಮನಾಗಿಲ್ಲ ಅದು, ಒಂದಕ್ಕಿಂತ ಒಂದು ಹೆಚ್ಚು ಅನ್ನೋ ಥರನೇ ಇರುತ್ತೆ. ಹಾಗಾಗಿ ನಾವೇನು ಕೊಡ್ತೀವಿ ಅದೇ ನಮಗೆ ವಾಪಸ್ ಸಿಗುತ್ತೆ ಅಂತ ನಾವು ಅಂದ್ಕೋಬಾರ್ದು. ಅದಕ್ಕಿಂತ ದೊಡ್ಡ ಸಿಗ್ಬೋದು, ಅದಕ್ಕಿಂತ ಕಡಿಮೆ ಸಿಗ್ಬೋದು, ಏನು ಸಿಗ್ದೇ ಇರ್ಬೋದು. ನೋವಿದೆ ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿನ ಆಳದಲ್ಲಿ ಒಂದು ಕೊರೆತ ಇದೆ. ಅದು ಯಾವಾಗಲೂ ಕೊರಿತಾ ಇರುತ್ತೆ, ಕುಟುಕ್ತಾ ಇರುತ್ತೆ. ಮರಕುಕ್ಕ ಮರನ ಕುಟುಕ್ತಾ ಇರ್ತಾವಲ್ಲ ಹಿಂಗೆ, ಏನೋ ಒಂದು ಕೊರತೆ, ಏನೋ ಒಂದು ಅಸಮಾಧಾನ, ಏನೋ ಒಂದು ನೋವು ಕುಟುಕ್ತಾನೆ ಇರುತ್ತೆ ಹಿಂಗೆ, ಮರಕುಟ್ಕ ಕುಟುಕ್ದಂಗೆ. ಹಾಗಾಗಿ ಈ ಪ್ರಪಂಚದಲ್ಲಿ ನೆಮ್ಮದಿಯಾಗಿ ಇರ್ತಕ್ಕಂಥವ್ರು ಕೆಲವು ಮಂದಿ ಇದ್ದಾರೆ. ಹಂಗಂತೇಳಿ ಅವ್ರಿಗೆ ಕಷ್ಟ ಇಲ್ಲ ಅಂತಲ್ಲ, ಅವ್ರಿಗೆ ಕಷ್ಟ ಇದೆ. ಆ ಕಷ್ಟವನ್ನು ಮೆಟ್ಟಿ ಅವ್ರು ನೆಮ್ಮದಿಯಾಗಿರೋದನ್ನು ಕಂಡುಕೊಂಡಿರ್ತಾರೆ, ಆಯಿತಾ. ನೋವಿಂದ ವಿಮುಕ್ತರಾಗಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಎಲ್ಲರಿಗೂ ಒಂದು ನೋವು ಇರುತ್ತೆ, ಎಲ್ಲರಿಗೂ ಒಂದು ಆಸೆ ಇರುತ್ತೆ ಅಲ್ವಾ. ಆದರೆ ಅವನ್ನ ನಾವು ಹೇಗೆ ಅವನ್ನ ನಿಭಾಯಿಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ಅಲ್ವಾ. ನಾನು ನಿಮ್ಗೆ ಇವತ್ತಿಂದ ಹೇಳ್ತೇನೆ, ನೀವು ಯಾರು ಚಿಂತೆ ಮಾಡಬೇಡಿ. ಅದಕ್ಕೋಸ್ಕರ ನಿಮಗೆ ಬೇಜಾರಾಗಿತ್ತು ಅಂದರೆ ಅಡುಗೆಗಳನ್ನು ಕಲೀರಿ, ಹೊಸ ಹೊಸ ಅಡುಗೆಗಳನ್ನು ಕಲಿತು ಟ್ರೈ ಮಾಡಿ, ಗೊತ್ತಾಯ್ತಾ. ಮನಸ್ಸನ್ನು ಯಾವಾಗಲೂ ಖುಷಿಯಾಗಿ ಇಟ್ಕೊಳ್ಲಿಕ್ಕೆ ಟ್ರೈ ಮಾಡಿ. ಸಾಧ್ಯ ಆಯಿತು ಅಂತಂದರೆ ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ. ಕಡಿಮೆ ಅಂತಂದರೆ ಆದಷ್ಟು ಮಲ್ಗೋ ಒಂದು ಗಂಟೆ ಮುಂಚೆ ಮೊಬೈಲ್ ಯೂಸ್ ಮಾಡಬೇಡಿ. ಬೇಗ ಮಲ್ಕೊಳ್ಳಿ, ಬೇಗ ಎದ್ದೇಳ್ರಿ. ಕೆಲವೊಂದು ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸ್ಕೊಳ್ರಿ, ಜೀವನ ಚೆನ್ನಾಗಿರುತ್ತೆ. ಆಯಿತು, ನಾನು ಇದ್ರ ಬಗ್ಗೆ ಇಷ್ಟು ಹೇಳಬೇಕು ಅಂತೇಳಿ ನಾನು ನಿಮಗೆ ಅಂದ್ಕೊಂಡು ಬಂದಿದ್ದೆ. ಏನಾದರೂ ನಿಮಗೆ ಜಾಸ್ತಿ ತಲೆ ತಿಂದು ಕೊರೆದಿದ್ದೀನಿ ಅಂತಂದರೆ ದಯವಿಟ್ಟು ಕ್ಷಮಿಸಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಜಸ್ಟ್ ಇದೊಂದು ಹರಟೆ ಅಂತ ಅಂದ್ಕೊಳ್ರಿ. ಏನಾದರೂ ಜಾಸ್ತಿ ತಲೆ ತಿಂದಿದ್ದೀನಿ ಅಂದರೆ ಬೇಜಾರಾಗಬೇಡ್ರಿ. ನಿಮಗೆ ಟೈಮ್ ಇದ್ದರಷ್ಟೇ ಈ ವಿಡಿಯೋನ ನೋಡಿರಿ ಅಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ, ಬೇಜಾರಾಗಬೇಡ್ರಿ. ಟಾಟಾ, ಬಾಯ್ ಬಾಯ್.